ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಸಖತ್ತಾಗಿರೋ ರೆಸಿಪಿನ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಏನಂತ ನೋಡೋಣ. ಡೈಲಿ ನಾವು ಒಂದೇ ಥರ ಚಟ್ನಿಗಳನ್ನ ತಿಂದು ತಿಂದು ಬೋರಾಗಿರುತ್ತೆ. ಅಂದರೆ ಕಾಯಿ ಚಟ್ನಿ, ಕಡಲೆ ಚಟ್ನಿ ಈ ಥರ ಮಾಡ್ತಾಯಿರ್ತೀವಿ. ಅದು ತಿಂದು ತಿಂದು ಬೋರಾಗಿರುತ್ತೆ. ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಚಟ್ನಿ. ನಿಮಗೂ ಮಾಡಬೇಕು ಅನಿಸುತ್ತೆ. ಬನ್ನಿ ನೋಡೋಣ ಹೇಗೆ ಅಂತ. ನೋಡಿ, ನಾನು ಬಾಣಲೆ ಇಟ್ಟಿದ್ದೀನಿ. ಒಂದು ಬೌಲ್ ಒಣ ಮೆಣಸಿನ್ಕಾಯಿ, ಅಂದರೆ ರೆಡ್ಡಾಗಿರಬೇಕು, ಸಖತ್ತಾಗಿರುತ್ತೆ. ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು ಬೌಲು. ಅದನ್ನು ಚೆನ್ನಾಗಿ ಹುರಿಬೇಕು ವೀಕ್ಷಕರೇ. ಸ್ವಲ್ಪ ಕಮ್ಮಿ ಹುರಿ ಮಾಡಿಕೊಂಡು ಚೆನ್ನಾಗಿ ಹುರಿಬೇಕು. ಹಾಗಾದರೆ ಮಾತ್ರ ಇದು ಸೂಪರಾಗಿ ಟೇಸ್ಟಾಗಿ ಬರುತ್ತೆ. ಖಾರ ಖಾರವಾಗಿ ರುಚಿ ರುಚಿಯಾಗಿ ಚಟ್ನಿ ರೆಡಿ ಆಗುತ್ತೆ ವೀಕ್ಷಕರೇ. ಸುಮ್ಮನೆ ಏನು ಬೆಚ್ಚಗೆ ಹಿಂಗೆ ಫ್ರೈ ಮಾಡೋದೇನು ಬೇಡ, ಚೆನ್ನಾಗಿ ಹುರಿರಿ ಇದನ್ನು. ಹಿಂಗೆ ಹುರಿತಿರುವಾಗ ಒಂದು ಅರ್ಧ ಸ್ಪೂನಷ್ಟು ನಾವು ಎಣ್ಣೆ ಹಾಕೋಬೇಕು ಇದಕ್ಕೆ. ಅರ್ಧ ಸ್ಪೂನ್ ಅಷ್ಟೇ ಸಾಕು ಎಣ್ಣೆ. ಮತ್ತೆ ಹುರಿರಿ ಹಾಗೆ. ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಅಂತ, ನಿಮಗೆ ಹುರಿತಿರುವಾಗಲೇ ಗೊತ್ತಾಗುತ್ತೆ. ಕಮ್ಮಿ ಉರಿಲೇ ಹುರಿರಿ ಇದನ್ನು. ಜಾಸ್ತಿ ನೀವು ಉರಿ ಮಾಡಿಕೊಂಡ್ರೆ ಎಲ್ಲ ಸೀದೋಗ್ಬಿಡುತ್ತೆ ಮತ್ತು ಕೆಮ್ಮು ಜಾಸ್ತಿ ಆಗಿಬಿಡುತ್ತೆ. ಇದನ್ನು ವೀಕ್ಷಕರೇ ನಾವು ದೋಸೆ ಜೊತೆನಾರು ತಿನ್ಬೋದು, ಅಥವಾ ದೋಸೆ ಹಾಕಿ ಮೇಲೆ ಹಿಂಗೆ ಹಚ್ಕೊಳ್ತಾರೆ ರೆಡ್ ಚಟ್ನಿ, ಆ ಥರನಾದ್ರು ಯೂಸ್ ಮಾಡ್ಬೋದು. ಅಥವಾ ರೊಟ್ಟಿ ಚಪಾತಿಗಾದರೂ ನಾವು ತುಪ್ಪ ಜೊತೆ ಊಟ ತಿಂತಾಯಿದ್ರೆ ಸಖತ್ತಾಗಿ ಅದ್ರದ್ದು ರುಚಿನೇ ಬೇರೆ ವೀಕ್ಷಕರೇ. ನೋಡಿ, ಅದು ಮೆಣಸಿನ್ಕಾಯಿ ಹುರಿದಾದ್ಮೇಲೆ ಒಂದು ಬೌಲ್ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಏನು ಸಣ್ಣಕ್ಕೇನು ಕಟ್ ಮಾಡೋದೇನು ಬೇಡ, ದಪ್ಪಕ್ಕೆ ಪೀಸ್ ಪೀಸ್ ಮಾಡಿಕೊಂಡ್ರೆ ಸಾಕು. ಒಂದು ಬೌಲ್ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಹಂಗೆ ಚೆನ್ನಾಗಿ ಫ್ರೈ ಮಾಡಿ, ಅದರ ಒಣ ಮೆಣಸಿನ್ಕಾಯಿ ಜೊತೆಯಲ್ಲೇ ಫ್ರೈ ಮಾಡಿ. ಈ ರೀತಿ ನಾವು ವೆರೈಟಿ ವೆರೈಟಿ ಚಟ್ನಿ ಮಾಡ್ತಾಯಿದ್ರೆ ವೀಕ್ಷಕರೇ, ಮಕ್ಳಿಗೂ ಸಹ ಇಷ್ಟವಾಗುತ್ತದೆ. ಅವ್ರಿಗೂ ಡೈಲಿ ಒಂದೇ ಥರ ಚಟ್ನಿಗಳು ತಿಂತಾಯಿದ್ರೆ ಅವ್ರಿಗೂ ಬೋರಾಗಿರುತ್ತೆ. ಈ ರೀತಿ ಟ್ರೈ ಮಾಡ್ತಾಯಿದ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ದೋಸೆ ಜೊತೆ ಆಗಲಿ, ರೊಟ್ಟಿ ಜೊತೆ ಆಗಲಿ, ಅಥವಾ ಅನ್ನ ಜೊತೆ. ನೀವು ಬಿಸಿ ಬಿಸಿ ಅನ್ನ ಜೊತೆ ತುಪ್ಪ ಮತ್ತು ಈ ಥರ ಚಟ್ನಿ ಮಾಡಿರೋದನ್ನ ಕಲಿಸ್ಕೊಂಡು ತಿಂತಾಯಿದ್ರೆ ಅದು ಸಖತ್ತಾಗಿ ಟೇಸ್ಟು ಕೊಡುತ್ತೆ ವೀಕ್ಷಕರೇ. ಒಮ್ಮೆ ಟ್ರೈ ಮಾಡಿ ನೀವೂ. ನೋಡಿ, ಇವಾಗ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹುರಿತಾ ಇದ್ದೀನಿ, ಚೆನ್ನಾಗಿ ಹುರಿತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರಿತಾ ಇರುವಾಗಲೇ ವೀಕ್ಷಕರೇ, ನಾನು ಬೆಳ್ಳುಳ್ಳಿ ತೊಗೊಂಡು ಸಿಪ್ಪೆ ಸುಲಿದು ಅದನ್ನು ಬೆಳ್ಳುಳ್ಳಿನ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿದ್ರೆ, ಜಾಸ್ತಿ ಹಾಕಿದ್ರಷ್ಟು ಇದು ಟೇಸ್ಟು ಸಖತ್ತಾಗಿರುತ್ತೆ. ನನಗೆ ಎಷ್ಟು ಬೇಕೋ ಅಷ್ಟು ಸುಮಾರಾಗಿ ನಾನು ಜಾಸ್ತಿನೇ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಇದಕ್ಕೆ.
ನೋಡಿ, ಇಷ್ಟು ಸಿಪ್ಪೆ ತೆಗೆದು ನಾನು ಬೆಳ್ಳುಳ್ಳಿ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿದೆ ಇದಕ್ಕೆ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಬೇಕು ವೀಕ್ಷಕರೇ. ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಈಗ ಹಾಕಿದ್ದೀನಿ. ಇದನ್ನು ಮೂರನ್ನು ಚೆನ್ನಾಗಿ ಫ್ರೈ ಮಾಡಿ. ಎಣ್ಣೆ ಒಂದು ಅರ್ಧ ಸ್ಪೂನ್ ಅವಾಗಲೇ ಹಾಕಿದ್ನಲ್ಲ, ಅಷ್ಟೇ ಸಾಕಾಗುತ್ತೆ ಇದಕ್ಕೆ, ಮತ್ತೇನು ಬೇಕಾಗಿಲ್ಲ ಹಾಕೋಕ್ಕೆ. ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಈ ಜೀರಿಗೆ ಹಾಕುವುದರಿಂದ ವೀಕ್ಷಕರೇ, ಒಣಮೆಣಸಿನ್ಕಾಯಿ ಒಂದು ಸ್ವಲ್ಪ ಖಾರ ಇರುತ್ತೆ ಅಲ್ವಾ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅನ್ಸೋರಿಗೆ ಈ ಜೀರಿಗೆ ಹಾಕುವುದರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಬರೋದಿಲ್ಲ ವೀಕ್ಷಕರೇ. ಮತ್ತು ಜೀರಿಗೆ ಹಾಕುವುದರಿಂದ ಪರಿಮಳ ಅಂದರೆ ವಾಸನೆ, ಚಟ್ನಿ ವಾಸನೆ ಸೂಪರ್ ಘಮ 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 ಅಂತ ಇರುತ್ತೆ ಜೀರಿಗೆ ಹಾಕೋದ್ರಿಂದ. ಜೀರಿಗೆನೂ ಸಹ ಚೆನ್ನಾಗಿ ಹುರಿಬೇಕು, ಅಂದರೆ ಎಲ್ಲ ಜೊತೆ ಅದನ್ನು ಮಿಕ್ಸ್ ಮಾಡಿ ಹುರಿಬೇಕು ವೀಕ್ಷಕರೇ. ಇದು ನೋಡಿ ಇವಾಗ ಆಗಿದೆ ಚೆನ್ನಾಗಿ. ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ ಎಲ್ಲ ಚೆನ್ನಾಗಿ ಹುರಿದು ಫ್ರೈ ಆಗಿದೆ. ನೋಡಿ ಈಗ ಇದು ಎಷ್ಟು ಚೆನ್ನಾಗಾಗಿದೆ ಅಂದರೆ ಎಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಮತ್ತು ಜೀರಿಗೆ ಎಲ್ಲ ಚೆನ್ನಾಗಿ ಹುರಿದು ಫ್ರೈ ಆಗಿದೆ. ನೆಕ್ಸ್ಟ್ ನಾವು ಇದಕ್ಕೆ ಗ್ಯಾಸ್ ಆಫ್ ಮಾಡಿಬಿಟ್ಟಾರ ಮಾಡ್ಬೋದು, ಅಥವಾ ಹಿಂಗೆ ಕಮ್ಮಿ ಉರಿಲೇ ನಾವು ಒಂದು ಸ್ವಲ್ಪ ಹುಣಸೆಹಣ್ಣು, ನಿಮ್ಗೆ ಎಷ್ಟು ಹುಳಿ ಬೇಕಾಗುತ್ತೋ ಅಷ್ಟು ಹುಳಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮೀಡಿಯಮ್ ಸೈಜೇ ಹಾಕಿದ್ದೀನಿ ಹುಣಸೆಹಣ್ಣು. ನೆಕ್ಸ್ಟು ನಾನು ಹುರಿಗಡಲೆ ತೊಗೊಳ್ತಾ ಇದ್ದೀನಿ. 1 ಸ್ಪೂನ್ ಅಥವಾ 1.5 ಸ್ಪೂನ್ ಹಾಕ್ಬೋದು. ನಾನು 1.5 ಸ್ಪೂನ್ ಹಾಕಿದ್ದೀನಿ ಹುರಿಗಡಲೆ. ಮತ್ತು ನೋಡಿ ಕರಿಬೇವಿನ ಸೊಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಉಪ್ಪು, ನಿಮಗೆ ಎಷ್ಟು ರುಚಿಗೆ ಬೇಕಷ್ಟು ಉಪ್ಪು ಹಾಕೋಬೋದು. ದಪ್ಪ ಉಪ್ಪನ್ನೇ ಹಾಕ್ಕೊಂಡಿದ್ದೀನಿ, ಪೌಡ್ರ್ ಹಾಕ್ಕೊಂಡಿಲ್ಲ ನಾನು. ಇದನ್ನೆಲ್ಲ ಚೆನ್ನಾಗಿ ಒಂದು ಸರಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ ಆಫ್ ಮಾಡಿದ್ರೂ ಪರವಾಗಿಲ್ಲ, ಅಥವಾ ಗ್ಯಾಸ್ ಹಚ್ಚಿದ್ರೂ ಕಮ್ಮಿ ಉರಿಲಿ ಒಂದು ಸರಿ ಎಲ್ಲನೂ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ಇದನ್ನೆಲ್ಲ ತೆಗೆದು ನಾವು ಮಿಕ್ಸಿ ಜಾರಲ್ಲಿ ಹಾಕಿ, ಅಂದರೆ ತುಂಬ ಏನು ನೈಸ್ ಮಾಡೋದೇನು ಬೇಡ, ತರ್ತರಿಯಾಗಿ ನಾವು ರುಬ್ಕೊಂಡ್ರೆ ಸಾಕು ಇದನ್ನು.
ನೋಡಿ, ಈಗೆಲ್ಲನೂ ಮಿಕ್ಸಿ ಜಾರಿಗೆ ಶಿಫ್ಟ್ ಮಾಡಿದ್ದೀನಿ. ಇದನ್ನು ರುಬ್ಕೊಳ್ಳೋಣ ಈಗ. ನೋಡಿ, ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ ನಾನು. ಈಗ ತುಂಬ ನೈಸ್, ಅದು ಹೇಳಿದ್ನಲ್ಲ ನೈಸ್ ಅಂತ ಬೇಡ, ಈ ಥರ ಇಷ್ಟೇ ಸಾಕು, ಇಷ್ಟು ರುಬ್ಕೊಂಡ್ರೆ ಸಾಕು. ನೋಡಿ, ಇವಾಗ ಚಟ್ನಿ ರೆಡಿ ಆಗ್ತಾಯಿದೆ. ಇದಕ್ಕೊಂದು ಒಗ್ಗರಣೆ ಕೊಡೋಣ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಖತ್ತಾಗಿದೆ. ಹಂಗೆ ಕಲರ್ಫುಲ್ಲಾಗೆ ಟೇಸ್ಟ್ ಕೂಡ ಸೂಪರಾಗಿದೆ. ಇವಾಗ ನೋಡಿ, ಎಣ್ಣೆ ಕಾಯಿಸಿದ್ದೀನಿ. ಕಾಯ್ಸೋಕ್ಕಿಟ್ಟು ಸಾಸಿವೆ ಹಾಕಿ, ಇದಕ್ಕೆ ಎಣ್ಣೆ, ಸಾಸಿವೆ ಮತ್ತು ಹಿಂಗು. ನಾನು ಹಿಂಗು ಆ್ಯಕ್ಚುಲಿ ಎಲ್ಲಕ್ಕೂ ಯೂಸ್ ಮಾಡ್ತೀನಿ ವೀಕ್ಷಕರೇ. ಹಿಂಗಿದ್ದರೆ ನಿಮಗೆ ಗ್ಯಾಸ್ಟ್ರಿಕ್ ಎಂತ ಬರಲ್ಲ. ಹಿಂಗು ನಾನು ಎಲ್ಲ ಅಡುಗೆಗೂ ಜಾಸ್ತಿ ಉಪಯೋಗ ಮಾಡೇ ಮಾಡ್ತೀನಿ ಹಿಂಗನ್ನ. ಹಿಂಗೆ ಹಾಕುವುದರಿಂದ ಅದ್ರ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ ವೀಕ್ಷಕರೇ, ಚಟ್ನಿ ಟೇಸ್ಟು. ನಾನು ಆಲ್ಮೋಸ್ಟ್ ಎಲ್ಲ ಅಡುಗೆಗೂ ನಾನು ಹಿಂಗನ್ನು ಯೂಸ್ ಮಾಡೇ ಮಾಡ್ತೀನಿ. ಹಿಂಗಿಲ್ಲದೆ ನನಗೆ ಅಡುಗೆನೇ ಆಗಲ್ಲ ಹೆಚ್ಚಾಗಿ. ಏನೋ ಗಾದೆ ಹೇಳ್ತಾರಲ್ಲ, ಹಿಂಗು ತೆಂಗು ಇದ್ದರೆ ಎಂಥ ಅಡುಗೆನಾರು ಮಾಡ್ಬೋದು ಅಂತ. ಹಾಗೆ ನೋಡಿ, ಒಗ್ಗರಣೆ ಆದಮೇಲೆ ಚಟ್ನಿಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಎಷ್ಟು ಸಖತ್ತಾಗಿ ರುಚಿ ರುಚಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ವೀಕ್ಷಕರೇ. ನೀವು ಇದನ್ನು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳು ಇಂದ ಹಿಡಿದು ದೊಡ್ಡವರು ಸಹ ಈ ಚಟ್ನಿನ ತುಂಬ ಇಷ್ಟಪಡ್ತಾರೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ಸಿಂಪಲ್ಲಾಗಿದೆ ಮತ್ತು ಸಿಂಪಲ್ ವಸ್ತುಗಳು ಅಷ್ಟೇ ಆಗಿದೆ. ಯೂಸ್ ಮಾಡಿ ಒಂದ್ಸರಿ ವೆರೈಟಿ ಚಟ್ನಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟವಾಗಿದ್ದರೆ ವೀಕ್ಷಕರೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಹೀಗೆ ವಾಚ್ ಮಾಡ್ತಾಯಿರಿ ನನ್ನ ಚಾನಲನ್ನು. Thank you very much. ನಿಮಗೆ ಧನ್ಯವಾದಗಳು ವೀಕ್ಷಕರೇ.